ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಂಚಿಕೆ ಶುರುವಿನಲ್ಲಿ ಮನೋಜ ಊಟ ಮಾಡ್ಕೊಂಡು ಕೂತಿರ್ತಾನೆ. ಆಗ ಶಾಂತಿ, ಮನೋಜ ಇನ್ನೂ ಶೋರೂಮ್ಗೆ ಹೋಗಿಲ್ವೇನೋ, ಟೈಮ್ ಆಗಿಲ್ವೇನೋ ಅಂತ ಕೇಳ್ತಾಳೆ. ಅದಕ್ಕೆ ಮನೋಜ ಎದ್ಕೊಂಡು, ಅಮ್ಮ ಅಲ್ಲಿ ಕೆಲಸದವರಿದ್ದಾರೆ ಬಿಡಮ್ಮ, ನೋಡ್ಕೊತಾರೆ ಅಂತ ಹೇಳ್ತಾನೆ. ಆಗ ಶಾಂತಿ ಇದ್ಕೊಂಡು, ಏಯ್ ಕೆಲಸದವ್ರು ಇದ್ದಾರೆ ಅಂತ ನೆಗ್ಲೆಕ್ಟ್ ಮಾಡಬಾರ್ದು, ಫಸ್ಟು ಕೆಲಸ ನೋಡು ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ಮನೋಜ ಎದ್ಕೊಂಡು, ಅಮ್ಮ ಅಲ್ಲಿರೋರೆಲ್ಲ ನಮ್ಮೋರೇ ತಾನೇ, ಬಿಡಮ್ಮ ಪರವಾಗಿಲ್ಲ ನೋಡ್ಕೊತಾರೆ ಅಂತ ಹೇಳ್ತಿರ್ತಾನೆ ಮನೋಜ. ಆಗ ಶಾಂತಿ ಇದ್ಕೊಂಡು, ಹಂಗಂದ್ಕೊಂಡಿದ್ದಕ್ಕೆ ಮಲೇಷ್ಯಾ ಹುಡುಗಿ ಇಕ್ಬಿಟ್ಲು ಉಂಡೆ ನಾಮಾನ. ನೋಡು ಮನೋಜ, ಯಾರನ್ನೂ ನಂಬೇಡ, ನಿನ್ನ ದುಡ್ಡು ನಿನ್ನ ಕೆಲಸ ನಿನ್ನ ನಿನ್ನ ನಂಬಿಕೆ ನಿನ್ನಾಗಿರಲಿ ಅಂತ ಹೇಳ್ತಾಳೆ ಶಾಂತಿ. ಆಗ ಮನೋಜ ಇರ್ಕೊಂಡು, ಅಮ್ಮ ತುಂಬ ಯೋಚನೆ ಮಾಡಬೇಡಮ್ಮ ಅಂತ ಹೇಳ್ತಿರ್ತಾನೆ. ರೋಹಿಣಿಯಿಂದ ನಮಗೇನು ತೊಂದರೆ ಆಗಲ್ಲ ಬಿಡಮ್ಮ ಅಂತ ಹೇಳ್ತಾನೆ ಮನೋಜ. ಓ ಏನೋ ಅವಳು ಶೋರೂಮ್ಗೆ ಬಂದಿದ್ಲೇನೋ ಅಂತ ಕೇಳ್ತಾಳೆ ಶಾಂತಿ. ಅಮ್ಮ ಅದು ಅದು ಅಂದರೆ, ಏಯ್ ಇಷ್ಟು ದಿನದ ಕತೆ ಅಲ್ಲೋ, ಇನ್ಮೇಲಿನ ಕತೆ, ಬಂದಿದ್ಲಾ ಬಂದಿಲ್ಲ ಅಷ್ಟೇಳು ಅಂತಂದಾಗ, ಅಮ್ಮ ಅವಳನ್ನ ಮೊದಲೇ ಹೇಳಿದ್ದೆ ಶೋರೂಮ್ಗೆ ಬಂದಾಗೆ, ಅಮ್ಮ ಬೈತಾರೆ, ಅಮ್ಮ ಬೇಜಾರು ಮಾಡ್ಕೊತಾರೆ, ಬರಬೇಡ ಅಂತ ಅಂತ ಹೇಳ್ತಿರ್ತಾನೆ ಮನೋಜ. ಆಗ ಶಾಂತಿ ರೋಹಿಣಿನ ನೋಡಿ, ಯಾಕೆ ಯಾಕೆ ನೀನು ಶೋರೂಮ್ಗೆ ಹೋಗಿದ್ದು? ಆಗ ಶಾಂತಿ ಇದ್ಕೊಂಡು, ಹೇಳಿ ಮಂಕಾಳಿ, ಯಾರೇ ನಿನ್ನ ಶೋರೂಮ್ ಹತ್ರ ಹೋಗು ಅಂತ ಹೇಳಿದ್ದು ಅಂತ ಕೇಳಿದಾಗ, ಅತ್ತೆ ಅದು ಅದು, ಏಯ್ ಹೇಳೆ ಅದು ಅದು ಅಂದ್ಕೊಂಡಿರ್ತೀಯೇನೆ ಅತ್ತೆ ಅದು ಅಂದಾಗ, ಏಯ್ ನೀನು ಯಾವ ಸ್ಕೂಲಲ್ಲೇ ಓದಿದ್ದು? ಆ ಸ್ಕೂಲಲ್ಲಿ ಬೇರೆ ಸುಳ್ಳು ಹೇಳೋದೇ ಕಳಿಸಿದಾರ ನಿನಗೆ? ಅಯ್ಯೋ ಬಾಯಿ ಬಿಟ್ಟರೆ ಬೇರೆ ಸುಳ್ಳು ಸುಳ್ಳು ಸುಳ್ಳು, ಯಪ್ಪ ನನ್ನ ಇವಳು ಸುಳ್ಳು ಕೇಳೋಕ್ಕೆ ಆಗ್ತಾಯಿಲ್ಲ ಅಂತ ಹೇಳಿ ಶಾಂತಿ ಹೇಳ್ತಾ ಇರ್ತಾಳೆ. ಬಿಟ್ಟರೆ ಆರ್ನು ಸುಳ್ಳು ಹೇಳ್ತೀಯ ಅತ್ತೆ ಅದು ಅಂದಿದ್ಕ, ಏಯ್ ಯಾರೇ ಹೇಳಿದ್ದು ನಿನಗೆ ಹೋಗು ಅಂತ? ಮಾತಾಡಿದ್ರೆ ನಾನು ಪರ್ಚ್ಬಿಟ್ಟು ಗಿಲ್ಲಾಕ್ಬಿಟ್ಟು ನಿನ್ನೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ರಾಜಮಂಡಲಿ ರಾಜಮಾತೆ, ನಿನ್ನ ಯಾರೇ ನಿನ್ನ ಶೋರೂಮ್ ಹತ್ರ ಹೋಗು ಅಂತ ಹೇಳಿದ್ದು? ನಿಮ್ಮ ಮಾವನ ಹತ್ರ ರೆಕಮೆಂಡೇಷನ್ ತೊಗೊಂಡಿದ್ದೀಯ ಅಂತ ಮಾತ್ರನೇ ನಿನ್ನ ಬ್ಯೂಟಿ ಪಾರ್ಲರ್ ಕಳಿಸ್ತಾ ಇರೋದು, ಇಲ್ಲ ಅಂತಂದಿದ್ದು ನಿನ್ನನ್ನು ಯಾರೇ ಕಳಿಸ್ತಾ ಇದ್ರು? ನನ್ನ ಎದುರುಗ ಕಾಣಿಸ್ಕೊಂಡ್ರೆ ನಿನ್ಗೇನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳಿ ಶಾಂತಿಯಿಂದ ಅಲ್ಲಿಂದ ಹೊರಡ್ತಾಳೆ. ಹಾಗೆ ಈ ಕಡೆ ಮನೋಜ ಊಟ ಮಾಡ್ಕೊಂಡು ಕೂತಿದ್ರೆ ರೋಹಿಣಿ ಇದ್ಕೊಂಡು, ಆಯ್ತಾ ಆಯ್ತಾ ತಂದಿಕ್ಕಿತ್ತು, ನಾನು ಹೇಳಿದ್ನಲ್ಲ ನಮ್ಮಿಬ್ಬರ ವಿಷಯದಲ್ಲಿ ನಿಮ್ಮಮ್ಮ ಬರ್ಕೊಡ್ದು ಅಂತ, ಆದರೂ ನಿಮ್ಮಮ್ಮ ಯಾಕೆ ನಮ್ಮಿಬ್ಬರ ವಿಷಯದಲ್ಲಿ ತಲೆ ಹಾಕ್ತಿದ್ದಾರೆ, ನೀವು ಯಾಕೆ ಮನೋಜ್ ಕೇಳ್ತಾ ಇಲ್ಲ ಅಂತ ಕೇಳ್ತಾಳೆ ರೋಹಿಣಿ. ಆ ಅಮ್ಮಣ್ಣಿ ಬಂದ್ಬಿಡು, ನಮ್ಮಮ್ಮ ಏನು ಹೇಳಿದ್ರು ಸರಿ ಅವ್ರು ಹೇಳಿದ್ದೆ ಅಂತ ಹೇಳ್ತಿರ್ತಾರೆ. ನೀನು ಸುಮ್ಮನೆ ನನಗೆ ಡಿಸ್ಟರ್ಬ್ ಮಾಡೋಕ್ಕೆ ಬರಬೇಡ, ನಾನು ಊಟ ತಿನ್ನಬೇಕು, ಉಪ್ಪು ಖಾರ ಸ್ವಲ್ಪ ಕಡಿಮೆ ಇದೆ ಆದರೂ ಕೂಡ ಊಟ ರುಚಿಯಾಗಿದೆ ಅಂತೇಳಿ ಮನೋಜ ಇನ್ನೂ ಸ್ವಲ್ಪ ಊಟ ಹಾಕ್ಕೊಂಡು ಬಡಿಸ್ಕೊಂಡು ತಿಂತಾ ಇರ್ತಾನೆ. ರೋಹಿಣಿಗೆ ತುಂಬಾ ಕೋಪ ಬರ್ತಾ ಇರುತ್ತೆ. Thank you.